ಈ ಕೂಡಲೇ ಇದನ್ನು ಕೈಗೆತ್ತಿಕೊಂಡು ತಾಲೂಕಾದ್ಯಂತ ಎಲ್ಲೆಲ್ಲಿ ಗೋಮಾಳ ಜಮೀನೆಲ್ಲ ಅಕ್ರಮವಾಗಿ ಯಾರ್ಯಾರು ಪ್ರವೇಶ ಮಾಡಿ ಇಟ್ಕೊಂಡಿದ್ದಾರೋ ಅದನ್ನೆಲ್ಲ ಕೂಡಲೇ ತೆರವುಗೊಳಿಸಬೇಕು. ಇಲ್ಲದಿದ್ದಲ್ಲಿ ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಂಡು ಹೋದಂತೂ ಸತ್ಯ. ಈ ಮಾಧ್ಯಮದ ಮೂಲಕ ಈ ವಿಷಯನ ನಾನು ತಿಳಿಸೋಕ್ಕೆ ಇಷ್ಟಪಡ್ತೇನೆ.
ಇದೆಯಾ?
ಸಚಿವರ ಸೂಚನೆಯಂತೆ, ಜಿಲ್ಲಾಧಿಕಾರಿಗಳ ಆದೇಶದಂತೆ ಜಿಲ್ಲಾದ್ಯಂತ ಸುಮಾರು 50ರಿಂದ 60 ವರ್ಷಗಳಿಂದ ಪಿ ನಂಬರ್ ದುರಸ್ತಿ ಆಗ್ತಾಯಿದ್ದಂತೆ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಂತಹ ಸಾವಿರಾರು ರೈತರ ಈ ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡಿ ಮುಕ್ತಿ ಕೊಡಲು ಮುಂದಾಗಿರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ನಮ್ಮ ರೈತ ಸಂಘದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದರಂತೆ ಇವತ್ತು ಜಿಲ್ಲಾದ್ಯಂತ ಪಿ ನಂಬರ್ ದುರಸ್ತಿ ಆಗ್ತಾ ಇದೆ. ಪಿ ನಂಬರ್ ದುರಸ್ತಿ ಆಗಬೇಕಾದ್ರೆ ಅದಕ್ಕೆ ಕಂದಾಯ ಇಲಾಖೆಯ ನಿಯಮದ ಪ್ರಕಾರ, ಸರ್ವೆ ಇಲಾಖೆ ನಿಯಮದ ಪ್ರಕಾರ ಒಂದು ಕಾನೂನಿದೆ, ಒಂದು ಆದೇಶ ಇದೆ. ಯಾವ ಪಿ ನಂಬರನ್ನು 125 ಮಾಡ್ತಾರೆ, ಆ ಒಂದು 125 ಮಾಡುವ ಮೊದಲು ಆ ವ್ಯಾಪ್ತಿಯ ಆ ಹಳ್ಳಿಯ ಜನರ, ಅಂದರೆ ರೈತರ ಸಾಗುವಳಿಗೆ ಏನು ಹಾಕ್ಕೊಂಡಿದ್ದಾರೆ, 50, 53ರಲ್ಲಿ ಮಂಜೂರಾತಿ ಆಗಿದೆ, ಅದನ್ನು ಸ್ಥಳ ಪರಿಶೀಲನೆ ಮಾಡಬೇಕು. ಆ ಊರಿನಲ್ಲೇ 125 ಮಾಡಬೇಕು. ಆ ನಂತರ ಸರ್ವೆ ಇಲಾಖೆಗೆ ಕಳಿಸಿ ಅದನ್ನು ದುರಸ್ತಿ ಮಾಡಬೇಕಂತ ಕಾನೂನು ಇದೆ. ಈ ಕಾನೂನು ಜಿಲ್ಲಾದ್ಯಂತ ಏನು ಉಲ್ಲಂಘನೆ ಆಗ್ತಾ ಇದೆ. ಇದು ನಾವು ಯಾಕೆ ಆರೋಪ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಕೋಲಾರ ಜಿಲ್ಲಾದ್ಯಂತ ಎಲ್ಲ ಗಡಿ ಭಾಗಗಳಲ್ಲಿ ನಮ್ಮ ರೈತ ಸಂಘದಿಂದ ರಿಯಾಲಿಟಿ ಚೆಕ್ ಮಾಡಿದ್ವಿ. ಯಾವ ರೈತನ ಕೇಳಿ, ಹೌದಾ ಸ್ವಾಮಿ, ನಾ ಕೇಳಿನ ಸ್ವಾಮಿ ಪಿ ನಂಬರ್ ದುರಸ್ತಿ ಸ್ವಾಮಿ. ಆದರೆ ಈ ನಮ್ಮ ಪಿ ನಂಬರ್ ಎಂಬ ದುರಸ್ತಿ ಯಾರ ಹಿಡಿತದಲ್ಲಿದೆ? ಭೂಗಳ್ಳರ ಇಷ್ಟದಲ್ಲಿದೆಯಾ, ಇಲ್ಲ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿದು ಬಲಾಢ್ಯರ ಒಂದು ಪಿ ನಂಬರನ್ನು ದುರಸ್ತಿ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳನ್ನು, ಜಿಲ್ಲಾ ಉಪವಿಭಾಗಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ನಮ್ಮ ರೈತ ಸಂಘದಿಂದ. ಜಿಲ್ಲಾದ್ಯಂತ ಏನು 125 ಮಾಡ್ತಾ ಇರುವ ಕಂದಾಯ ಅಧಿಕಾರಿಗಳು ಯಾವ ಯಾವ ರೈತರು ಯಾವ ಯಾವ ಹಳ್ಳಿಯಿಂದ ಆ ರೈತರನ್ನ ಒಂದು ಪಟ್ಟಿ ತಗೊಂಡಿದ್ದಾರೆ, ಅದನ್ನು ಆಯಾ ವ್ಯಾಪ್ತಿಯ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ಹೋಬಳಿ ನಾಡ ಕಚೇರಿಗಳ ಮುಂದೆ ಒಂದು ದೊಡ್ಡ ಗಾತ್ರದ ಬ್ಯಾನರ್ ಮೂಲಕ ಪ್ರದರ್ಶನ ಮಾಡಬೇಕು, ಅದನ್ನು ಪಟ್ಟಿಯನ್ನು ಮಾಡಬೇಕು. ಯಾಕಂದರೆ ಪಿ ನಂಬರ್ ದುರಸ್ತಿ ಎಂಬುದು ಬಲಾಢ್ಯರಿಗೆ ಕೈಗೆ ಸಿಲುಕಿ ಜನಸಾಮಾನ್ಯರನ್ನು ವಂಚನೆ ಮಾಡುವ ಒಂದು ದಂಧೆ ಆಗಬಾರ್ದು. ಯಾಕಂದರೆ ನಾವು ನಿರಂತರವಾಗಿ 20 ವರ್ಷದಿಂದ ಕೇಳ್ತಾ ಇದ್ವಿ, ಪಿ ನಂಬರ್ ದುರಸ್ತಿ ಮಾಡಿ ಮುಕ್ತಿ ಕೊಡಿ, ಮುಕ್ತಿ ಕೊಡಿ ಅಂತೇಳಿ. ಈಗ ಮುಕ್ತಿ ಕೊಡ್ತಾ ಇದ್ದೀರಾ, ಆ ಮುಕ್ತಿ ಸಮರ್ಪಕವಾಗಿ ರೈತರಿಗೆ ತಲುಪಲಿ ಅಂತೇಳಿ ಈ ಮೂಲಕ ಕಂದಾಯ ಎಲ್ಲ ಅಧಿಕಾರಿಗಳನ್ನ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ. ದಯವಿಟ್ಟು ನಾವು ಯಾರ ಮೇಲೆ ಆರೋಪ ಮಾಡ್ತಾ ಇಲ್ಲ. ಇವತ್ತು ಎಲ್ಲ ಜಿಲ್ಲಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಮಿಸ್ಸಿಂಗ್ ಕಡಿತ ಆಗ್ತಾ ಇದೆ. 50 ಎಕರೆ 60 ಎಕರೆ ಮಿಸ್ಸಿಂಗ್ ಕಡಿತ ಮಾಡ್ಕೊಂಬಿಟ್ಟು ಅದನ್ನು ಮತ್ತೆ ಫೈಲ್ ರೆಡಿ ಮಾಡಿ ಕಡಿತ ರೆಡಿ ಮಾಡಿ ಮಂಜೂರು ಮಾಡ್ತಾ ಇದ್ದಾರೆ. ದಯವಿಟ್ಟು ಬಡವರಿಗೆ ಮಾಡಿಕೊಡಿ. ಅವರು 1ರಿಂದ 4 ಎಕರೆ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಬೇಜಾನಾಗಿದೆ. ಅದರ ಜೊತೆಗೆ ಕಲ್ಲು ಬಂಡೆಗಳೇನಿದೆ, ಸರ್ಕಾರಿ ಕೆರೆ ಏನಿದೆ, ಅದನ್ನು ಪರಿಶೀಲನೆ ಮಾಡಿ ಹಳ್ಳಿಗಳಲ್ಲೇ P number 125 ಮಾಡಲೇಬೇಕು. ಇಲ್ಲವಾದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ವಾದಂಥ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಎಲ್ಲ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಿಗೆ, ಸರ್ವೆ ಅಧಿಕಾರಿಗಳಿಗೆ ನೀಡ್ತಾರೆ. ತಾಲೂಕು ಬೈರಕೂರು ಹೋಬಳಿ ಟಿ ಕುರುಬರಳ್ಳಿ ಗ್ರಾಮದಲ್ಲಿ 70% ನಾಯಕ ಜನಾಂಗದಿದ್ದರೆ 10,000 ಕುರಿ ಇದೆ. ಇದು ಗಿನ್ನಿಸ್ ದಾಖಲೆಲ್ಲ ಇಷ್ಟೇ ಇದು 10,000 ಕುರಿ ಯಾವತ್ತು ಎಲ್ಲಿ ಇಲ್ಲ. ಇವತ್ತು ಯಾಕೋ ಕುರಿಗಳು ಜಾನುವಾರುಗಳು ಮೇಯ್ಸಲ್ಲ ಅಂದರೆ ಗೋಮಾಳ ಜಮೀನಿಲ್ಲ, ಎಲ್ಲ ಭೂಗಳ್ಳರ ಕಪಿಮುಷ್ಟಿಯಲ್ಲಿದೆ. ಅಂತಹ ಗ್ರಾಮದ ಟಿ ಕುರುಬರಳ್ಳಿ ಗ್ರಾಮಕ್ಕೆ ರೈತ ಸಂಘದ ನಿರಂತರವಾಗಿ 3 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅಂದಿನ ತಹಸೀಲ್ದಾರ್ ಪ್ರವೀಣ್ ಅವರು DC Manjunath ಸಾಹೇಬರ ಸೂಚನೆಯಂತೆ ಆ ಒಂದು ಟಿ ಕುರುಬರಲ್ಲಿ 65 ಎಕರೆ ಗೋಮಾಳ ಜಮೀನನ್ನು ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವಂತಹ ಯಶಸ್ವಿ ಹೋರಾಟ ಅಂದರೆ ಅದು ರೈತ ಸಂಘದ್ದು. ಯಾಕಂದರೆ ರೈತ ಸಂಘ ಮೇಲೆ ಯಾರನ್ನೇ ಅಪವಾದ ಮಾಡಿದ್ರೆ ಅದನ್ನು ಕೇಳಲ್ಲ. ಇವತ್ತು ನಮ್ಮ ರೈತರಿದ್ದಾರೆ ಕೇಳಿ, ನಮ್ಮ ನಾರಾಯಣಪ್ಪನವರು ಇದ್ದಾರೆ, ನಮ್ಮ ರಾಮಕೃಷ್ಣಪ್ಪನವರು ಇದ್ದಾರೆ, ನಮ್ಮ ರೆಡ್ಡಪ್ಪನವರು ಇದ್ದಾರೆ, ವಿಶ್ವಕೃಷ್ಣಪ್ಪ ಎಲ್ಲ ಇದ್ದಾರೆ. ಆದರೆ ಅಲ್ಲೆಲ್ಲ ಅಮಾಯಕರೇ ರೈತರು. ಅದು ಅಲ್ಲಿ ಬಲಾಢ್ಯರು ಯಾವ ರೀತಿ ಇದ್ರಂದರೆ ಪಾಪ ಅಮಾಯಕರ ಮೇಲೆ ಕೇಸ್ ಹಾಕಿ 28 ಜನ ಜೈಲಿಗೆ ಕಳಿಸಿದ್ರು. ಆದರೆ ಅದನ್ನು ಸವಾಲಾಗಿ ತಗೊಂಡು ಇವತ್ತು 65 ಎಕರೆ ಉಳಿಸಿದ್ದೀವಿ. ಇವತ್ತೇನು ದರಖಾಸ್ತು ಕಮಿಟಿ ಇದೆ, ಪಿ ನಂಬರ್ ದುರಸ್ತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಮುಳಬಾಗಿಲು ತಹಸೀಲ್ದಾರರಂಥ ಗೀತಾ ಮೇಡಮ್ ಅವ್ರಿಗೆ, ಯಾಕಂದ್ರೆ ನೀವು ಸ್ಥಳೀಯರಾಗಿದ್ದೀರಾ, ಸ್ಥಳೀಯರ ಕಷ್ಟ ಸುಖ ಏನಂತ ಗೊತ್ತಿದೆ, ನೀವು ಪ್ರಾಮಾಣಿಕತೆಗೆ ಧಕ್ಕೆ ಬರುವಂತೆ ಕೆಳ ಹಂತದ ಅಧಿಕಾರಿಗಳು ನಡ್ಕೊತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಈ ಕೂಡಲೇ ಟಿ ಕುರುಬರಳ್ಳಿ 65 ಎಕರೆ ಜಮೀನೇನಿದೆ, ಸರ್ವೆ ನಂಬರ್ 35 ಮತ್ತು 36ರಲ್ಲಿ
36, 37.
37ರಲ್ಲಿ ಏನು 65 ಎಕರೆ ನಾವು ಉಳಿಸಿದ್ದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಪಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಭೇಟಿ ನೀಡಿ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಪಾಣಿಯಲ್ಲಿ ಜಾನುವಾರುಗಳಿಗೆ ಮೀಸಲು, ಟಿ ಕುರುಬರಳ್ಳಿ ಜಾನುವಾರುಗಳ ಮೀಸಲು ಅಂತೇಳಿ ಈ ಕೂಡಲೇ ಅದನ್ನು ಆದೇಶ ಮಾಡಬೇಕು ಅಂತೇಳಿ ಈ ಮೂಲಕ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡುವ ಜೊತೆಗೆ ಯಾವುದೇ ಕಾರಣಕ್ಕೂ ಆ ಒಂದು 65 ಎಕರೆಯಲ್ಲಿ ಯಾವುದೇ ಬಲಾಢ್ಯರಿಗೆ ಮಂಜೂರು ಮಾಡಬಾರದು. ದರಖಾಸ್ತು ಕಮಿಟಿ ಮುಖಾಂತರ ಯಾವ 57ರಲ್ಲಿ ಆ ಮಂಜೂರಾತಿ ಆದರೆ ರೈತರ ಕುರಿಗಾಯಿಗಳ ಇಂದ ರಕ್ತ ಕ್ರಾಂತಿ ಉಂಟಾಗ್ತದೆ ಅಂತೇಳಿ ಈ ಮೂಲಕ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಮಾಡ್ತೀನಿ. ಅಷ್ಟೇ ಸರ್.